ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ವೆಜಿಟೇಬಲ್ನ ಬಳಸ್ಬಿಟ್ಟು ಒಂದು ಟೇಸ್ಟಿಯಾಗಿರ್ತಕ್ಕಂಥ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ಫಸ್ಟ್ ಸಾರಿ ಕೇಳಿಬಿಡ್ತೀನಿ, ಏನಕ್ಕೆ ಅಂದರೆ ಹೊರಗಡೆ ಮಳೆ ಬರ್ತಿರೋದ್ರಿಂದ ತುಂಬ ಡಿಸ್ಟರ್ಬೆನ್ಸ್ ಇತ್ತು. ಸೊ ಸ್ವಲ್ಪ ಹಾಗೆ ಹೇಗೆ ಡಿಸ್ಟರ್ಬ್ ಇದ್ದರೆ ಕ್ಷಮೆ ಇರಲಿ ಅಂತ ಕೇಳ್ತಾ ಇದ್ದೀನಿ. ಇದನ್ನು ನೋಡ್ತಿದ್ದಾಗೆ ಗೊತ್ತಾಗಿರ್ಬೋದು ನಿಮಗೆ, ಉಪ್ಮಾ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಕೆಲವರು ಒಂದೊಂದು ಮೆಥಡಲ್ಲಿ ಮಾಡ್ತಾರೆ. ಸೊ ನಾವು ಯಾವ ಮೆಥಡಲ್ಲಿ ಮಾಡ್ತೀವಿ ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದ್ದೀನಿ. ಜೊತೆಗೆ ಫುಲ್ ವೆಜಿಟೇಬಲ್ಸ್ ಆ್ಯಡ್ ಮಾಡಿದ್ದೀನಿ. ಕ್ಯಾರೋಟ್, ಬೀನ್ಸ್, ಟೊಮ್ಯಾಟೊ, ಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ತೊಗೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಉದ್ದಿನಬೇಳೆನೂ ಕೂಡ ಫ್ರೈ ಮಾಡಿ ಇಟ್ಕೊಂಡಿದ್ದೀನಿ ಸೈಡಿಗೆ. ಅದನ್ನು ಕೂಡ ಹೇಗೆ ಮಾಡೋದಂತ ತೋರಿಸ್ತೀನಿ. ಮತ್ತು ಒಂದು ಫುಲ್ ಲೋಟ ಅಲ್ಲ, ಇಷ್ಟು ಸೈಜಲ್ಲಿ ರವೆ ತೊಗೊಂಡಿದ್ದೀನಿ. ಅದಾದ ನಂತರ ನಾನು ಅಷ್ಟು ರವೆನೂ ಒಂದು ಪ್ಯಾನ್ಗೆ, ಒಂದು ಪಾತ್ರೆಗೆ ಹಾಕ್ಕೊಂಡ್ಬಿಟ್ಟು, ಗಸಿ ತುಪ್ಪ ಅಂತ ಏನು ಕರೀತಾರಲ್ಲ, ಸೊ ಯಾರು ಮನೇಲೇ ತುಪ್ಪ ಮಾಡ್ಕೊಳ್ತಾರೆ, ಕೊನೆಗೆ ಉಳಿದಿರುತ್ತೆ ಗಸಿ ತುಪ್ಪ ಅಂತ, ಆ ಗಸಿ ತುಪ್ಪನ ಹಾಕ್ಬಿಟ್ಟು ನಾನು ರವೆನ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾವು ರವೆನ ಸಿಮ್ಮಿಗೆ ಇಟ್ಕೊಂಡೇ ಹುರ್ಕೋಬೇಕು. ಅದು ರವೆ ಆವಾಗ ನೀಟಾಗಿ ಹರಳ್ಕೊಳ್ಳುತ್ತೆ. ಹರಳ್ಕೊಂಡಾಗ ಉಪ್ಮಾ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಕೊನೆಗೆ ಫೈನಲಾಗಿ ಹಸಿ ಹಸಿ ಇದ್ದರೆ ಅಷ್ಟೊಂದು ಚೆನ್ನಾಗಿ ಬರೋಲ್ಲ. ಸೊ ಅದನ್ನು ಇನ್ನೊಂದು ಮೆಥಡಲ್ಲಿ, ಅಂದರೆ ಒಗ್ಗರಣೆ ಹಾಕ್ಕೊಂಡಾಗ್ಲೇ ರವೆನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋದಕ್ಕೂ ಉಂಟು, ಆವಾಗೂ ನಡೆಯುತ್ತೆ, ಅದು ಬೇರೆ ಥರ ಇರುತ್ತೆ. ಅದನ್ನು ಇನ್ನೊಂದು ರೆಸಿಪಿಲಿ ತೋರಿಸ್ತೀನಿ. ಸೊ ಈಗ ಫ್ರೈ ಆಗಿದೆ. ಈಗ ನಾನು ಪಾತ್ರೆಗೆ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡು ಫಸ್ಟ್ ಉದ್ದಿನಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆನ ಅದನ್ನು ಕೂಡ ಸಿಮ್ಮಿಗೆ ಇಟ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡು ಫಸ್ಟು ಸೈಡಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಕೆಲವರು ಎತ್ತಿಟ್ಕೊಳ್ಳೋದಿಲ್ಲ, ಅದರಲ್ಲೇ ಹಾಕ್ಕೊಂಡು ಮಾಡ್ಕೊಳ್ತಾರೆ. ಸೊ ಅದು ಅದು ಕೂಡ ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಆಮೇಲೆ ಹಲ್ಲೆಲ್ಲ ಯಾರಿಗೆ ಗಟ್ಟಿ ಇರುತ್ತಲ್ಲ, ಸೊ ಅಂಥವ್ರಿಗೆ ಈ ರೆಸಿಪಿ ಈ ರೀತಿಯಾಗಿ ಮಾಡೋದು ಹೆಲ್ಪ್ ಆಗುತ್ತೆ. ಬೇಡ ಸ್ವಲ್ಪ ನಮಗೆ ಮಿದುವೇ ಇರಬೇಕು ಅಂದರೆ ಒಗ್ಗರಣೆಲೇ ಹಾಗೆ ಮಗಸ್ಕೊಂಡ್ರು ನಡೆಯುತ್ತೆ. ಈ ರೀತಿಯಾಗಿ ಸೈಡಿಗೆ ಎತ್ತಿಟ್ಕೊಂಡ್ರೆ ಕ್ರಿಸ್ಪಿಯಾಗಿ ಬರುತ್ತೆ ತಿನ್ನುವಾಗ. ನೋಡಿ, ಸಾಸಿವೆ, ಕರಿಬೇವು, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದಾದ ನಂತರ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಮಾಡ್ಕೋಬೇಕು. ಸ್ವಲ್ಪ ಲೈಟಾಗಿ ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಸಾಕು. ನಾವು ಆಮೇಲೆ ಟೊಮೊಟೊ ಅದನ್ನೆಲ್ಲ ಕೂಡ ಆ್ಯಡ್ ಮಾಡ್ಕೋಬೇಕು. ಈಗ ಈರುಳ್ಳಿ ಹಾಕಿದ ತಕ್ಷಣ ನಾನು ಏನು ಹಾಕ್ಕೊಳ್ತಾ ಇದ್ದೀನಿ ಅಂದರೆ ಬೀನ್ಸು ಮತ್ತು ಕ್ಯಾರೆಟ್ ಹಾಕ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಅದು ಸ್ವಲ್ಪ ಗಟ್ಟಿ ಇರುತ್ತಲ್ವ, ಬೇಯಬೇಕು. ಹಾಗಾಗಿ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಕ್ಯಾರೆಟ್ ಮತ್ತು ಬೀನ್ಸನ್ನು ಕೂಡ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡ್ಕೋಬೇಕು. ಒಗ್ಗರಣೆಯಲ್ಲೇ ಸ್ವಲ್ಪ ಮಾಗಿಸ್ಕೊಂಡ್ರೆ ಬೇಯೋದಕ್ಕೆ ಹೆಲ್ಪ್ ಆಗುತ್ತೆ ಇದು. ಬೇಕು ಅಂದರೆ ನೀವು ರಾತ್ರಿ ನೆನೆಸಿದಂತಹ ಬಟಾಣಿಯನ್ನು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಬಟಾಣಿನ ಸ್ಕಿಪ್ ಮಾಡ್ತಾ ಇದ್ದೀನಿ, ಹಾಕ್ಕೊಳ್ತಾ ಇಲ್ಲ. ಏಕೆಂದರೆ ಮಕ್ಕಳು ತಿನ್ನೋದಕ್ಕೆ ಇಷ್ಟಪಡಲ್ಲ ಅಂತ ಹೇಳಿ ಈ ಉಪ್ಮಾದಲ್ಲಿ ಬಟಾಣಿನ ಸ್ಕಿಪ್ ಮಾಡ್ತಾ ಇದ್ದೀನಿ. ಸ್ವಲ್ಪ ತರಕಾರಿ ಬೆಂದ ನಂತರ ಟೊಮ್ಯಾಟೊನ ಆ್ಯಡ್ ಮಾಡ್ಕೋಬೇಕು. ಇದು ಫೈನಲ್ ಟಚ್, ಅಂದರೆ ಒಗ್ಗರಣೆ ಬೇಯೋದಕ್ಕೆ. ಸೊ ಇನ್ನೂ ಪ್ರೊಸೀಜರ್ ಇದೆ, ಇಲ್ಲಿಗೆ ಉಪ್ಮಾ ಆಗಲಿಲ್ಲ. ಇದೆಲ್ಲ ಸ್ವಲ್ಪ ಬೆಂದ ನಂತರ ನಾನು ಯಾವ ಲೋಟದಲ್ಲಿ ರವೆ ತೊಗೊಂಡಿದ್ನಲ್ಲ ಅದೇ ಲೋಟದಲ್ಲಿ ತ್ರೀ ಕಪ್ಸ್ ನೀರನ್ನು ತಗೊಳ್ತಾ ಇದ್ದೀನಿ. ಇದು ಪರ್ಫೆಕ್ಟ್ ಏನದು ಮೆಥಡ್, ನಾವು ಯಾವ ಲೋಟದಲ್ಲಿ ತೊಗೊಂಡಿರ್ತೀವಲ್ಲ ಅಷ್ಟು ಅಷ್ಟು ಅದೇ ಲೋಟದಲ್ಲಿ ಮೂರು ಕಪ್ ನೀರನ್ನು ತೊಗೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ. ಕೊಬ್ಬರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನಾವು ಬೇಯೋದಕ್ಕೆ ಇಡಬೇಕು. ಅದು ಕುದಿ ಬರಬೇಕು ನೀರು. ಅಷ್ಟು ನೀರನ್ನು ಕೂಡ ಕುದಿ ಚೆನ್ನಾಗಿ ಬಂತು ಅಂದರೆ ನಾವು ರವೆನ ಆ್ಯಡ್ ಮಾಡಲಿಕ್ಕೆ ಒಳ್ಳೆ ಟೈಮ್ ಅಂತಲೇ ಅನ್ಕೋಬೋದು. ಇಲ್ಲಿ ಈಗ ನಾನು ಶುಗರ್ ಆ್ಯಡ್ ಮಾಡಿದೆ. ಇದು ಉಪ್ಮಾ ಮಾಡೋದಕ್ಕೆ ತುಂಬ ಒಳ್ಳೆ ಟೇಸ್ಟ್. ಉಪ್ಮಾ ಡಿಫ್ರೆಂಟ್ ಟೇಸ್ಟ್ ಬರೋದಕ್ಕೆ ರೀಸನ್ನು ಈ ಸಕ್ಕರೆ. ಒಂದು ಸ್ಪೂನ್ ಸಕ್ಕರೆ ಹಾಕಿದರೆ ಟೇಸ್ಟೇ ಚೇಂಜ್ ಬರುತ್ತೆ, ಸ್ವೀಟ್ ಅಂತೂ ಆಗೋದಿಲ್ಲ. ಅದೆಲ್ಲ ಕರಗಿ ಚೆನ್ನಾಗಿ ಕುದಿಯುವಾಗ ನಾವು ಫ್ರೈ ಮಾಡಿಟ್ಕೊಂಡಂತಹ ರವೆನ ಆ್ಯಡ್ ಮಾಡ್ಕೋಬೇಕು. ರವೆನ ನೀವು ಇನ್ನೊಬ್ಬರೇ ಹೆಲ್ಪ್ ಇದ್ದರೆ ಹಾಕ್ಕೊತಾನೆ ಗುರಾಡ್ಕೋಬೋದು, ಅಂದರೆ ಮಿಕ್ಸ್ ಮಾಡ್ಕೋಬೋದು. ಇಲ್ಲ ಅಂದರೆ ಹಾಕ್ಕೊಂಡ ನಂತರ ಇಮಿಡಿಯೇಟ್ಲಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ಹಾಗೆ ಬಿಟ್ವಿ ಅಂದರೆ ಗಂಟು ಗಂಟಾಗ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಈ ರೀತಿಯಾಗಿ ಉಪ್ಮಾ ರೆಡಿಯಾಗುತ್ತೆ. ಕೊನೆಯದಾಗಿ ನಾನೇನು ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಉದ್ದಿನಬೇಳೆ ಮತ್ತು ಇನ್ನು ಸ್ವಲ್ಪ ಕೊಬ್ಬರಿ ಉಳಿಸ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಸಣ್ಣದಾಗಿ ನೀವೇನಾದರೂ ಹೆಚ್ಚಿಟ್ಕೊಂಡಿದ್ರಿ ಕೊತ್ತಂಬರಿನ ಅಂದರೆ ಅದನ್ನು ಕೂಡ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿ ಫುಲ್ಲು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ನ ಆಫ್ ಮಾಡಿ ಪ್ಲೇಟ್ನ ಮುಚ್ಚಿಟ್ಬಿಟ್ರೆ ರುಚಿಯಾಗಿರ್ತಕ್ಕಂಥ ವೆಜಿಟೇಬಲ್ upma ರೆಡಿಯಾಗುತ್ತೆ. ತುಂಬ ಪರ್ಫೆಕ್ಟಾಗಿ ಬಂದಿದೆ. ನಾನು ಹೇಳಿದಂಥ ಪ ಪ್ರೊಸೀಜರಲ್ಲೇ ನೀವು ನೀರನ್ನು ಆ್ಯಡ್ ಮಾಡಿದರೆ ತೆಳುವೂ ಆಗೋದಿಲ್ಲ, ಗಟ್ಟಿನೂ ಆಗೋದಿಲ್ಲ, ತುಂಬ ಪರ್ಫೆಕ್ಟಾಗಿ ಬರುತ್ತೆ ಉಪ್ಮಾ. ಸೊ ಈ ರೆಸಿಪಿ I hope ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು, ನಿಮ್ಮದು ನಿಮಗೂ ಕೂಡ ಪರ್ಫೆಕ್ಟಾಗಿ ಬಂತಾ ಇಲ್ವಾ ಅನ್ನೋದನ್ನು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಪರ್ಫೆಕ್ಟಾಗಿ ಬಂತು ನಾನು ಮಾಡಿದಂಥ ಉಪ್ಮಾ. ಸೊ ಇದನ್ನು ಪ್ಲೇಟ್ ಮುಚ್ಚಿಡ್ತೀವಲ್ಲ, ಆವಾಗ ಅದು ಹರಳ್ಕೊಳ್ಳುತ್ತೆ. ಕೊನೆಯದಾಗಿ ನಾವು ಸ್ಟವ್ ಆಫ್ ಮಾಡಿದ ತಕ್ಷಣವೇ ಬಡಿಸ್ಕೊಂಡ್ರೆ ಉಪ್ಮಾ ಆಗಿರುತ್ತೆ, ಬಟ್ ಆಗಲ್ಲ ಅಂತಲ್ಲ, ರವೆ ಚೆನ್ನಾಗಿ ಹರಳ್ಕೊಂಡಿರಲ್ಲ. ನಾವು ಒಂದು ಫೈವ್ ಟೆನ್ ಮಿನಿಟ್ಸು ಪ್ಲೇಟ್ನ ಲಿಡ್ನ ಕ್ಲೋಸ್ ಮಾಡಿ ಹಾಗೆಯೇ ಬಿಟ್ಟರೆ ಅದು ಚೆನ್ನಾಗಿ ಹರಳ್ಕೊಂಡಾಗ ತಿನ್ನೋದಕ್ಕೆ ತುಂಬ ಸಾಫ್ಟಾಗಿ ಬರುತ್ತೆ. ಇದು ಒಳ್ಳೆ ಪ್ರೊಸೀಜರು, ಒಳ್ಳೆ ಮೆಥಡ್ ಕೂಡ. ಸೊ ನಾ ಹೇಳಿದಂಥ ಮೆಥಡಲ್ಲಿ ಮಾಡಿದರೆ ಯಾರಿಗೂ ಕೂಡ ಯಾನ್ ಎಂಥರೂ ಕೂಡ ಪರ್ಫೆಕ್ಟಾಗಿ ಮಾಡ್ಬೋದು. ಯಾರು ಕೂಡ ನನಗೆ ಸರಿ ಬರಲಿಲ್ಲ, ತೆಳುವಾಯಿತು, ಗಟ್ಟಿ ಆಯಿತು ಅಂತಲೂ ಕೂಡ ಹೇಳೋದಿಲ್ಲ. ಹೇಳಿದಂಥ ಪ್ರೊಸೀಜರಲ್ಲೇ ಮೆಜರ್ಮೆಂಟಲ್ಲೇ ಕರೆಕ್ಟಾಗಿ ತೊಗೊಳ್ಳಿ. ಇಲ್ಲಿ ರವೆ ಬಂದುಬಿಟ್ಟು ಸೂಜಿ ರವೆ ತೊಗೊಂಡಿಲ್ಲ ನಾನು, ದಪ್ಪ ರವೆನೇ ತೊಗೊಂಡಿದ್ದೀನಿ. ಸೂಜಿ ರವೆ ತೊಗೊಂಡ್ರೆ ನೀವು ನೀರು ಸ್ವಲ್ಪ ವೇರಿಯೇಷನ್ ಮಾಡ್ಕೋಬೇಕಾಗುತ್ತೆ. ದಪ್ಪ ರವೆಯಲ್ಲೇ ಯೂಶ್ವಲಿ ಎಲ್ಲರೂ ಕೂಡ ಉಪ್ಮಾ ಮಾಡೋದು. ಸೊ ನೀವು ದಪ್ಪ ರವೆ ತೊಗೊಂಡ್ರಿ ಅಂದರೆ ಒಂದು ಕಪ್ ರವೆಗೆ ತ್ರೀ ಕಪ್ಸ್ ಅಂದರೆ ಮೂರು ಲೋಟ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ. ಇನ್ನೂ ಸ್ವಲ್ಪ ಸಾಫ್ಟ್ ಬೇಕು ಅಂದರೆ ಅರ್ಧ ಕಪ್ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳಿ. ಈ ಹದದಲ್ಲಿ ಮಾಡಿದರೆ ಪರ್ಫೆಕ್ಟಾಗಿ ಬರುತ್ತೆ. ಕೊನೆಯದಾಗಿ ವಿಡಿಯೋ ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ friends. Thank you for watching. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. Take care, bye.